ಹಲೋ ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಏನು ರೀ ಇವತ್ತೇನು ಹೊಸ ವಿಷಯ ತಂದಿದ್ರಿ ಅಂದರೆ, ಇವತ್ತು ನಡೀತಾ ಇರುವಂಥ ಜಗತ್ತಿಗೆ, ಇಡೀ ಜಗತ್ತನ್ನು ಈ ಕಡೆ ಭಾರತ ಕಡೆ ನೋಡುವಂಥ ಕ್ಷಣಗಣನೆ ಆರಂಭ ಆಗಿದೆ. ಅಂಥ ಸಂದರ್ಭದಲ್ಲಿ ಇಂಥ ವಿಷಯನ ತೆಗೆದುಕೊಂಡು ಬರಬೇಕಾಯಿತು, ಬಂದಿದ್ದೀನಿ. ಬನ್ನಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡಿ. ಹೊರಗಡೆ ನಿಂತು ನೋಡಿದರೆ ಏನೂ ಗೊತ್ತಾಗಲ್ಲ, ನೋಟಿಫಿಕೇಷನ್ ಬರುತ್ತೆ, ಆನ್ ಮಾಡಿಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆದರೆ ಪದೇ ಪದೇ ನೀವು ನಮ್ಮ ಚಾನಲ್ ಹುಡುಕುವಂಥ ಅವಶ್ಯಕತೆ ಇಲ್ಲ, ನೋಟಿಫಿಕೇಷನ್ ಬರುತ್ತೆ, ಎಲ್ಲ ಚೆನ್ನ ವಿಡಿಯೋಗಳು ನಿಮಗೆ ಓಪನ್ ಆಗುತ್ತೆ. ಬನ್ನಿ, ಇವತ್ತಿನ ವಿಷಯನ ಬಹಳ ವಿಶೇಷ ಇದೆ, ರೋಚಕ ಇದೆ, ಅದ್ಭುತವಾಗಿದೆ. ಏನು ಅನ್ನೋದು ಹೇಳ್ತೀನಿ. ಯಾಕೆ ಕಾಲು ತುಳಿತ ಆಗುತ್ತೆ ಅನ್ನೋದು ಒಂದು ಅದ್ಭುತ ಚಿಂತನೆಯನ್ನು ತೆಗೆದುಕೊಂಡು ಬಂದೀನಿ. ಏನು ಕಾರಣ ಇದಕ್ಕೆ, ಮುಖ್ಯ ಕಾರಣ ಏನು ಅನ್ನೋದು ನಾವು ಇವತ್ತು ನಿಮಗೆ ಒಂದು ವಿಷಯನ ಹೊತ್ತು ತಂದು ಬಂದೀನಿ. ಇಲ್ಲಿ Maha Kumbh Mela ಅಲಹಾಬಾದಲ್ಲಿರುವಂಥ prayagraj ಕ್ಷೇತ್ರದಲ್ಲಿರುವಂಥ ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ನದಿಯ ಒಂದು ಸಂಗಮ ಆಗ್ತಾ ಇದೆ. ಏನ್ರಿ ಇಲ್ಲಿ ಅಷ್ಟಾಗತ್ತಾ? ಹೌದು, ಎಲ್ಲ ಕಡೆನೂ ಆಗತ್ತೆ. ಪ್ರತಿಯೊಂದು ಸ್ಥಳದಲ್ಲಿ ಹಲವಾರು ನೀವೆಲ್ಲ ಮ್ಯಾಪ್ನಲ್ಲಿ ನೋಡ್ಬೋದು, ಹಿಂದ್ಗಡೆ ಎಲ್ಲ ಅಲ್ಲಿ ಕೂಡ ತ್ರಿವೇಣಿ ಸಂಗಮ ಇದೆ. ಆದರೆ ಇಲ್ಲಿ ಅಘೋರಿಗಳು ಮತ್ತು ನಾಗಾ ಸಾಧುಗಳಿಗೆ ಅತಿ ಸಮೀಪವಾಗುವಂಥ ಸ್ಥಳ ಅಲಹಾಬಾದ್, ಹಾಗೆಯೇ ತ್ರಿವೇಣಿ ಸಂಗಮ prayagraj ಬಹಳ ಪವಿತ್ರವಾದ ಕ್ಷೇತ್ರ ಅಂಥೇಳಿ ಆಯ್ಕೆ ಮಾಡ್ಕೊಂಥವ್ರು ಅಘೋರಿಗಳು ಮತ್ತು ನಾಗಸಾಧುಗಳು. ಯಾಕೆ ಕಾಲು ತುಳಿತ ಆಗ್ತಾ ಇದೆ? ಯಾರು ಇದನ್ನು ಯೋಚನೆ ಮಾಡ್ತಾ ಇಲ್ಲ. ಕುಂಭಮೇಳ ಯಾವಾಗ ಯಾವಾಗ ನಡೀತೆ ಅಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ. ನಾವೆಲ್ಲ ಪೇಪರ್ನಲ್ಲೂ ನೋಡಿದ್ದೀವಿ, ಈಗಾಗಲೇ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಭಾಳ ದಿನಗಳಿಂದ. ಈಗ ಯಾಕಂದರೆ ಒಂದೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಬರುವಂಥ ಈ ಮಹಾಕುಂಭಮೇಳಕ್ಕೆ ಸಾವಿರಾರು ರಾಜ್ಯ ರಾಷ್ಟ್ರಗಳಿಂದ ಜನ ಬರ್ತಾ ಇದ್ದಾರೆ. ಹಲವಾರು ನಾಗಸಾಧುಗಳು, ಅಘೋರಿಗಳು, ಸಾಧು ಸಂತರು, ಸತ್ಪುರುಷರು, ಹಾಗೆ ಆಧ್ಯಾತ್ಮಿಕ ಚಿಂತಕರು ಪ್ರಯಾಗ್ರಾಜದ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳಲಿಕ್ಕೆ ಮೌನಿ ಅಮಾವಾಸ್ಯೆಗೆ ಜನ ಕಿಕ್ಕಿರಿ ತುಂಬ್ತಾ ಇದೆ, ಕಾಲು ತುಳಿತಾ ಆಯಿತು. ಇಲ್ಲಿವರೆಗೆ ಆಗಿದ್ದಿಲ್ಲ. ಅಟ್ಟು ವ್ಯವಸ್ಥೆ ಮಾಡಿದರೂ ಕೂಡ ಯಾಕೆ ಕಾಲು ತುಳಿತಾ ಆಗುತ್ತೆ ಅನ್ನೋದು ಎರಡು ವಿಷಯಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಏನಪ್ಪ ಅಂದರೆ, ಒಂದನೇದು ಅಷ್ಟಮ ಸಿದ್ಧಿಗಳನ್ನು ಪಡೆದಂಥ ಅಘೋರಿಗಳು, ನಾಗಾಸಾಧುಗಳು, ಹಾಗೆ ಸಿದ್ಧಿ ಪುರುಷರಂತ ಕರಿತೀವಿ. ಸಿದ್ಧಿಗಳನ್ನು ಪಡೆದಂಥವರು ಈ ಮೌನಿ ಅಮಾವಾಸ್ಯೆಗೆ ಬರದೇ ಇದ್ದ ಕಾರಣ, ಬಹಳಷ್ಟು ದೂರ ಇದ್ದು ಇರುವ ಕಾರಣ, ವಯಸ್ಸಾದ ಕಾರಣ, ಕೂಡ ಅವರಿಗೆ ಇಷ್ಟ ಇಲ್ಲದಿದ್ದರೂ ಕೂಡ ಅವರು ಅಲ್ಲೇ ಕೂತ್ಕೊಂಡು ಬರ್ತಾರೆ. ಅದೇ ಮುಖ್ಯ ಇವತ್ತು ಕಾಲ್ತುಳಿಕೆ ಕಾರಣ ಅಂತೇಳಿ ಒಂದು ಹಂತದಲ್ಲಿ ನಾವು ಹೇಳಲಿಕ್ಕೆ ಹೊರಟಿದ್ದೀನಿ. ಏನಪ್ಪ ಅಷ್ಟಮ ಸಿದ್ಧಿಗಳಲ್ಲಿ ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕ್ಯಾಮ್ಯ, ಈಶತ್ವ, ವಶಿತ್ವ, ಏನ್ರಿ ಇದು ಎಲ್ಲ? ಇಷ್ಟೆಲ್ಲ ಎಂಟು ಸಿದ್ಧಿಗಳಿದೆ. ಅಂದರೆ ಅಣಿಮ ಅಂದರೆ ತನ್ನ ಶರೀರವನ್ನು ತಾನು ಸಿದ್ಧಿ ಮಾಡಿದಂಥ ಪಡೆದ ಮೇಲೆ ತಮ್ಮ ಶರೀರವನ್ನು ಅತಿ ಸೂಕ್ಷ್ಮ ಒಂದಿಷ್ಟು ಮಾಡಿಕೊಂಡು, ಅತಿ ಸಣ್ಣ ಮಾಡಿಕೊಂಡು, ಗಾತ್ರದಲ್ಲಿ ತನ್ನ ಶರೀರ ಗಾತ್ರವನ್ನು ಸಣ್ಣದು ಮಾಡಿಕೊಂಡು ಆ ಪ್ರಯಾಗರಾಜ ಮತ್ತು ತ್ರಿವೇಣಿ ಸಂಗಮ ಹಲವಾರು ಕಡೆ ಹೋಗಲಿಕ್ಕೆ ಅವರು ಬರ್ತಾ ಇರ್ತಾರೆ, ನುಸುಳ್ತಾರೆ. ಈ ಸಲ ಅವರು ಅಣಿಮಾಗಿ ಬಂದಿಲ್ಲ, ಗರಿಮ ಆಗಿ ಬಂದಿದ್ರು ಗೊತ್ತಿಲ್ಲ, ಮಹಿಮಾ ಆಗಿ ಬಂದಿದ್ದಾರೆ. ಹೀಗಾಗಿ ದೊಡ್ಡ ರೂಪ ತಾಳಿ ಅವರು ಇಡೀ ಪ್ರದೇಶವನ್ನು ಜನ ದಟ್ಟಣೆಯನ್ನು ಸರಿಸುತ್ತಾ ಬಂದಾಗ ಕಾಲ್ತುಳಿತ ಆಗಿರ್ಬೋದು, ಗೊತ್ತಿಲ್ಲ. ಹೀಗಾಗಿ ಗರಿಮ ಅಂದರೆ ಅತಿ ಭಾರವಾಗಿ ನಿಂತ್ಕೋತಾರೆ. ಇವರೆಲ್ಲ ಯಾರು? ನಾಗಾ ಸಾಧುಗಳು. ಅಘೋರಿ ಅಂದರೆ ಯಾರೇ ಮಂದ ಮೊದಲ ತಿಳಿಯೋಣ. ನಾಗಾ ಸಾಧುಗಳು ಅಂದರೆ ಹನ್ನೆರಡು ವರ್ಷ ಹತ್ತು ವರ್ಷ ಅಘೋರಿಗಳ ಗುರುವಿನ ಬಳಿ ಅವರು ವಿದ್ಯೆಯನ್ನು ಕಲಿತಾರೆ. ಹೀಗಾಗಿ ತಾಂಗ್ ತೋಡು ಅನ್ನುವಂಥ ವಿಶೇಷ ತನ್ನ ಸಾಂಸಾರಿಕ ಒಂದು ಚಿಂತೆ ಬಿಟ್ಟು ಈಶ್ವರನ ಕಡೆಗೆ ಜ್ಞಾನಸ್ಥನಾಗಲಿಕ್ಕೆ ಅವರು ತಪಸ್ಸುಗಳನ್ನು ಆಚರಲಿಕ್ಕೆ, ಹೋಮ ಹವನಗಳನ್ನು ಕಲೀಲಿಕ್ಕೆ, ಮಂತ್ರ ಪಠನ ಕಲೀಲಿಕ್ಕೆ ಗುರುವಿನ ಬಳಿ ಇರ್ತಾರೆ. ಅವರ ಕೊಟ್ಟಂಥ ಪರೀಕ್ಷೆಗಳನ್ನು, ನಿಯಮಗಳನ್ನು ಪಾಲಿಸುತ್ತಾ ಪಾಲಿಸುತ್ತಾ ನಾಗಸಾಧುಗಳಾಗ್ತಾರೆ. ದಿಗಂಬರತ್ತರಾಗಿರ್ತಾರೆ ಕೆಲವೊಂದು ಜನ, ಕೆಲವರು ಲಂಗೋಟಿಗಳನ್ನು ಇರುತ್ತೆ. ಹೀಗಾಗಿ ಹಲವು ವಿಚಿತ್ರ ರೂಪದಲ್ಲಿ ಕಾಣುವವರೇ ನಾಗಸಾಧುಗಳು. ಅಘೋರಿಗಳಂದರೆ ಅವರು ಯಾರಿಗೆ ಕಣ್ಣಿಗೆ ಕಾಣಲ್ಲ, ಹೀಗಾಗಿ ಅವರು ಅಜ್ಞಾತವಾಗಿ ಹೆಚ್ಚಾಗಿ ಇರ್ತಾರೆ. ಸ್ಮಶಾನದಲ್ಲಿ ಅವರ ತಪಸ್ಸುಗಳನ್ನು ಆಚರಣೆ ಮಾಡ್ತಾರೆ, ಶಾಂತವಾಗಿರ್ತಾರೆ. ಶಿವನಲ್ಲಿ ಐಕ್ಯವಾಗುವಂಥ ಒಂದು ಒಂದು ಮಾತನಾಡುವಂಥ ಕಲೆಯನ್ನು ಅವರು ಇದರಲ್ಲಿರ್ತಾರೆ. ಹೀಗಾಗಿ ಏಕಾಂತವ ಬಯಸ್ತಾರೆ. ಹಾಗೆ ಹಸಿದ ಮಾಂಸಗಳನ್ನ ತಿನ್ನುತ್ತಾರಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ, ನೋಡಿದವರು ಹೇಳಿದ್ದಾರೆ. ಹೀಗಾಗಿ ಆ ಸ್ಮಶಾನದಲ್ಲಿರುವಂಥ ಬೂದಿಯನ್ನು ಬಳ್ಕೊಂಡು ತಮ್ಮ ಶರೀರವನ್ನು ರಕ್ಷಣೆ ಮಾಡುತ್ತಾ ಇವರೆಲ್ಲ ಯೋಧರು. ಇವರೆಲ್ಲ ನಾಗಾ ಸಾಧುಗಳು, ಅಘೋರಿಗಳು, ಅಖಾಡಗಳು, ಒಂದೊಂದು ಅಖಾಡಗಳಿವೆ. ಹೀಗಾಗಿ ಒಂದೊಂದು ಗುರುವಿನ ಅಖಾಡದಲ್ಲಿ ನಾಗಾ ಸಾಧುಗಳು ತಮ್ಮ ಆಧ್ಯಾತ್ಮಿಕವನ್ನು ಕಲಿತಾರೆ. ಅದಕ್ಕೆ ನಾಗಾ ಸಾಧುಗಳು ಶಿಷ್ಯರಾಗಿರ್ತಾರೆ. ಅವರು ಕೂಡ ಮುಂದೆ ಗುರು ಇಲ್ಲದೆ ಕಲಿಯುವಂಥದ್ದೇ ಅಘೋರಿ ಆಗಿಬಿಡ್ತಾರೆ. ಮುಂದೆ ಅವರು ಕೂಡ ಅಖಾಡಗಳನ್ನು ರಚನೆ ಮಾಡಿಕೊಂಡು ಅಖಾಡದಲ್ಲಿ ಹಲವಾರು ಅಖಾಡಗಳನ್ನು ನೋಡ್ತೀವಿ. ಹೀಗಾಗಿ ಅವರೆಲ್ಲ ಸಿದ್ಧಿ ಪುರುಷರೆಲ್ಲ ಬರುವಂಥ ಸ್ಥಳವೇ ಈ ತ್ರಿವೇಣಿ ರಾಜ. ಅದ ಬರುವಂಥ ಒಂದು ಸಿದ್ಧಿ ಅಷ್ಟಮ ಸಿದ್ಧಿಯಲ್ಲಿ ಪ್ರಾಪ್ತಿ ಅಂತ ಕರಿತೀವಿ. ಯಾವ ಸ್ಥಳದಲ್ಲಿ ಹೋಗಬಾರ್ದು ಅನ್ನುವಂಥ ನಿರ್ಬಂಧ ಇರುತ್ತೆ. ಪ್ರಾಖ್ಯಾಮ್ಯ ಪಡೆದಂಥವರು, ಪ್ರಾಖ್ಯಾಮ್ಯ ಸಿದ್ಧಿ ಅಂದರೆ ತಮಗೆ ಇಷ್ಟವಾದ ಬಂದದ್ದನ್ನು ಪಡೆಯುವಂಥದ್ದು, ಆ ವಿದ್ಯೆಯನ್ನು ಪಡೆದಿರ್ತಾರೆ. ಹೀಗಾಗಿ ಏನು ಬೇಕು ಅನ್ನೋ ಪಡೆಯುವಂಥ ಶಕ್ತಿ. ಆ ವಶಿತ್ವ ಅಂದರೆ ಎಲ್ಲವನ್ನು ವಶಪಡಿಸಿಕೊಳ್ಳುವಂಥದ್ದು, ಇಡೀ ಜಯಶಾಲಿ ಆಗುವಂಥದ್ದು, ಸೋಲು ಅನ್ನೋದು ಕಾಣಲ್ಲ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಒಂದು ಥರ ರಿಸರ್ವ್ ಯೋಧರಿದ್ದಾಗೆ, ಸೋಲ್ಜರ್ ಇದ್ದಾಗೆ ಅವರ ಅಷ್ಟಮ ಸಿದ್ಧಿಗಳನ್ನು ಒಂದು ಸಲ ಪ್ರಯೋಗ ಮಾಡಲಿಕ್ಕೆ ನಿಂತರೆ ಇಡೀ ದೇಶದ ರಕ್ಷಣೆ ಆಗತ್ತೆ. ಮುಂದೆ ಹೇಗೆ ರಕ್ಷಣೆ ಮಾಡ್ತಾರೆ ಅನ್ನೋದು, ಏನಾದರೂ ಮಹಾಯುದ್ಧಗಳು ಸಂಭವಿಸಿದಾಗ ಇವರೆಲ್ಲ ನಾಗ ಸಾಧುಗಳು, ಅಘೋರಿಗಳೆಲ್ಲ ಎದ್ದು ನಿಲ್ಲುವಂಥ ಒಂದು ಸನ್ನಿವೇಶ ಬಂದರೂ ಬರ್ಬೋದು. ಮುಂದಿನ ಪೀಳಿಗೆ ನೋಡ್ಬೋದು ಅವರ ಶಕ್ತಿ ಹೇಗಿರುತ್ತೆ ಅನ್ನೋದು. ಹೀಗಾಗಿ ಅದನ್ನು ಎಲ್ಲ ದೇಶದ ರಕ್ಷಣೆಗಾಗಿ, ಭಾರತದ ರಕ್ಷಣೆಗಾಗಿ ಇಟ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಜೀವನವನ್ನು ಈಶ್ವರನಿಗೆ ಅರ್ಪಿತ ಮಾಡುತ್ತಾ, ಏಕಾಂತವಾಗಿ ಈಶ್ವರನಲ್ಲಿ ಈಶ್ವರನಾಗುತ್ತಾ, ತಾವೇ ಈಶ್ವರನನ್ನು ಅಂತೇಳಿ ಲೀನವಾಗುವಂಥದ್ದು ಅವರ ಒಂದು ಶಕ್ತಿ ಮಹಾಕುಂಭ ಮೇಳದಲ್ಲಿ ಕಾಣ್ತಾ ಇದೆ. ಅದುವೇ ಕಾಲ್ತುಳಿತ. ತಮ್ಮ ಸೂಕ್ಷ್ಮ ಶರೀರ ಮೂಲಕ ಒಳಗಡೆ ಪ್ರವೇಶ ಮಾಡ್ತಾರೆ. ಹಾಗೆ ಜನ ಕೂಡ ನನಗೆ ಸಿಗ್ತಾ ಇಲ್ಲೋ ಅನ್ನೋ ಒಂದು ಆತುರದಲ್ಲಿ, ಕಾತುರದಲ್ಲಿ ನೋಡಲಿಕ್ಕೆ ಜನ ಒಂದೇ ತ್ರಿವೇಣಿ ಸಂಗಮದಲ್ಲಿ ಕೂಡಿದ ಕಾರಣ ಕಾಲು ತುಳಿತಾ ಇತ್ತು. ಹೀಗಾಗಿ ಸೂಕ್ಷ್ಮ ಶರೀರಗಳನ್ನು ತೆಗೆದುಕೊಂಡು ಬಂದಂಥ ಮಹಾಯೋಗಿಗಳು, ಹಠವಾದಿಗಳು, ಯೋಗ ಗುರುಗಳು, ಅಷ್ಟಮ ಸಿದ್ಧಿ ಪುರುಷರೆಲ್ಲ ಈ ಮೌನಿ ಅಮಾವಾಸ್ಯೆಗೆ ಇನ್ನೂ ಮುಗುದಿಲ್ಲ. ಇದು ಶಿವರಾತ್ರಿ ಅಮಾವಾಸ್ಯವರೆಗೆ ಈ ಥರ ಹಲವಾರು ಸಾಧಕರು, ಅಷ್ಟಮ ಸಿದ್ಧಿ ಪುರುಷರು ಬಂದೇ ಬರ್ತಾರೆ. ಅವರು ಸ್ನಾನ ಮಾಡೇ ಮಾಡ್ತಾರೆ. ಜನ ಇನ್ನೂ ಹೊರಗಿರುತ್ತೆ. ಯಾರಾದರೂ ಹೋಗೋರಿದ್ದರೆ ಸ್ವಲ್ಪ ಜಾಗೃತಿಯಿಂದ ಹೋಗಿ, ಉಳಿದ ಸಮಯದಲ್ಲಿ ಕೂಡ ನೀವು ಸ್ನಾನ ಮಾಡ್ಬೋದು. ಇನ್ನೂ ಶಿವರಾತ್ರಿವರೆಗೆ, ಅಮಾವಾಸ್ಯವರೆಗೆ ಸಮಯ ಇದೆ. ಮತ್ತೊಂದು ವಿಷಯದಂತೆ ಬರ್ತೀನಿ.